Hi hello welcome to my YouTube channel. ಈ ಒಂದು ವಿಡಿಯೋದಲ್ಲಿ ಆಸ್ತಿಗಳು ಅಥವಾ ನಿವೇಶನಗಳಿಗೆ ಸಂಬಂಧಪಟ್ಟಂಥ ಅತಿ ಮುಖ್ಯವಾದಂಥ ದಾಖಲೆಯಾದ ಸೇಲ್ ಡೀಡ್ ಅಥವಾ ಶುದ್ಧ ಕ್ರಯ ಪತ್ರದ ಬಗ್ಗೆ ತಿಳಿಯೋಣ ಬನ್ನಿ. ಸೇಲ್ ಡೀಡ್ನ ಮುಖಪುಟ ಅಥವಾ ಮೊದಲನೇ ಪೇಜು ಈ ರೀತಿ ಒಂದಿರುತ್ತೆ. ಇದು ಒಂದು ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥ ಒಂದು ಸೇಲ್ ಡೀಡು, ಕನ್ನಡದಲ್ಲಿ ಇರ್ತಕ್ಕಂಥ ಸೇಲ್ ಡೀಡನ್ನ ನಿಮಗೆ ಮುಂದೆ ತೋರಿಸ್ತೀನಿ. ಸೊ ಇದರಲ್ಲಿ ಮೊದಲನೇಗೆ ನಿಮಗೆ ಈ ಮೇಲ್ಗಡೆ ಏನಿದೆ, ಇಲ್ಲಿ ನಿಮಗೆ ಡಾಕ್ಯುಮೆಂಟ್ ನಂಬರು ಮತ್ತು ಟೋಟಲ್ ಪೇಜಸ್ ಎಷ್ಟಿದೆ ಅನ್ನೋದನ್ನ ಈ ಒಂದು ಮೇಲ್ಗಡೆ ಅಥವಾ ಇಲ್ಲಿ ಬರೆದಿರ್ತಾರೆ. ಸೊ ಇದ್ರ ಜೊತೆಗೆ ನೆಕ್ಸ್ಟು ಸೇಲ್ ಡೀಡು, ಯಾವುದು ಡಾಕ್ಯುಮೆಂಟ್ನ ವಿಧ, ಅಂದರೆ ಸೇಲ್ ಡೀಡ್ ಇದ್ದರೆ ಸೇಲ್ ಡೀಡು ಅಥವಾ ದಾನಪತ್ರ ಅಥವಾ ರಿಲೀಸು, ಪಾರ್ಟಿಷನ್ ಇದ್ದರೆ ನಿಮಗೆ ಇಲ್ಲಿ ಮೆನ್ಷನ್ ಮಾಡ್ತಾರೆ. ಅದೇ ರೀತಿ ಇಲ್ಲೂ ಕೂಡ ನಿಮಗೆ ಯಾವ ಡಾಕ್ಯುಮೆಂಟ್ ಅನ್ನೋದನ್ನ ಮೆನ್ಷನ್ ಮಾಡಿರ್ತಾರೆ, ಸೇಲು, ಗಿಫ್ಟು, ರಿಲೀಸು ಈ ರೀತಿ. ಅದೇ ರೀತಿ ನಿಮಗೆ ಯಾವ ಒಂದು ದಿನಾಂಕದಲ್ಲಿ ಈ ಒಂದು ಡಾಕ್ಯುಮೆಂಟ್ನ ಎಕ್ಸಿಕ್ಯೂಟ್ ಮಾಡಲಾಗಿದೆ ಅನ್ನೋದನ್ನ ಬರ್ತಿರ್ತಾರೆ. ಅದೇ ರೀತಿ ಯಾವ ಪ್ಲೇಸ್ನಲ್ಲಿ, ಡಿಸ್ಟಿಕ್. ಸೊ ಈ ಒಂದು ಇಂಗ್ಲೀಷ್ ಸೇಲ್ ಡೀಡಲ್ಲಿ ಏನಾಗಿರುತ್ತೆ, ಮೊದಲಿಗೆ ನಿಮಗೆ ಮಾರಾಟಗಾರರು ಅಥವಾ ಸೆಲ್ಲರ್ನ ಡೀಟೇಲ್ಸ್ನ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. Seller name, daughter of, son of, wife of. So ಅದೇ ರೀತಿ ಏಜು, ರೆಸಿಡೆನ್ಷಿಯಲ್ ಅಡ್ರೆಸ್ಸು, ಆಧಾರು, ಪ್ಯಾನು, ಈ ರೀತಿ ಒಂದು ಡೀಟೇಲ್ಸ್ನ ಮೆನ್ಷನ್ ಮಾಡಿರ್ತಾರೆ. ಅದೇ ರೀತಿ ಇನ್ ಫೇವರ್ ಆಫ್ ಅಂದರೆ ಯಾರ ಹೆಸರಿಗೆ ನೀವು ಈ ಒಂದು ನಿವೇಶನವನ್ನು ಸೇಲ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಇಲ್ಲಿ ಮೆನ್ಷನ್ ಆಗಿರುತ್ತೆ. ಇಲ್ಲಿ ಇನ್ ಫೇವರ್ ಆಫ್ ಬಂದ್ಬಿಟ್ಟು ಪರ್ಚೇಸರ್, ಖರೀದಿದಾರರು. ಅದೇ ರೀತಿ ಅವರ ಸನ್ ಆಫ್ ಅಥವಾ ವೈಫ್ ಆಫ್, ರೆಸಿಡೆನ್ಷಿಯಲು, ಏಜು, ಅದೇ ರೀತಿ ಆಧಾರು ಮತ್ತು ಪ್ಯಾನ್ನ ಡೀಟೇಲ್ಸ್ನ ಮೆನ್ಷನ್ ಮಾಡಿರ್ತಾರೆ. ಸೊ ಪ್ರತಿಯೊಂದು ಪೇಜಸಲ್ಲಿ ಇಲ್ಲಿ ಸೆಲ್ಲರ್ನ ಸಿಗ್ನೇಚರ್ ಇರುತ್ತೆ, ನೆಕ್ಸ್ಟ್ ಇಲ್ಲಿ ಬೈಯರ್ ಸಿಗ್ನೇಚರ್ ಇರುತ್ತೆ. ಅದೇ ರೀತಿ ನಿಮಗೆ ಎರಡನೇ ಪೇಜು ಅಂದರೆ back side of the first ಪೇಜಲ್ಲಿ same ಅದೇ ರೀತಿ ಮೇಲ್ಗಡೆ ನಿಮ್ಗೆ ಏನಿರುತ್ತೆ, ಡಾಕ್ಯುಮೆಂಟ್ ನಂಬರು ಮತ್ತು ಇದು ಎಷ್ಟನೇ ಪೇಜು, ಎರಡು, ಮೂರು, ನಾಲ್ಕು ಈ ರೀತಿ ಕೌಂಟ್ ಆಗ್ತಾ ಹೋಗಿರುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ನಿಮಗೆ ಈಗ ಪರ್ಚೇಸರ್ ಯಾರಿದ್ದಾರೆ ಅವರ ಹೆಸರು ಮತ್ತು ಸ್ಟ್ಯಾಂಪ್ ಡ್ಯೂಟಿನ ಎಷ್ಟು ಪೇ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ನ ಮೆನ್ಷನ್ ಮಾಡಿರ್ತಾರೆ. ಇಲ್ಲಿ ಬಂದ್ಬಿಟ್ಟು ನಿಮಗೆ ಸ್ಟ್ಯಾಂಪ್ ಡ್ಯೂಟಿ ಇರುತ್ತೆ. ಅದೇ ರೀತಿ ಯಾವುದು ಟ್ರಾನ್ಸಾಕ್ಷನ್ ಡೀಟೇಲ್ಸು, ಡೇಟು, ಸ್ಥಳ, ಅದೇ ರೀತಿ ಇಲ್ಲಿ ನಿಮಗೆ ದಿನಾಂಕ ಕೂಡ ಮೆನ್ಷನ್ ಮಾಡಿರ್ತಾರೆ. ಇದು ಬಂದ್ಬಿಟ್ಟು ಓನ್ಲಿ ಸ್ಟ್ಯಾಂಪ್ ಡ್ಯೂಟಿ ಆಗಿರುತ್ತೆ. ಸ್ಟ್ಯಾಂಪ್ ಡ್ಯೂಟಿ ಎಷ್ಟಿರುತ್ತೆ ಸಾಮಾನ್ಯವಾಗಿ ಅಂತಂದರೆ five point six percent ಅಂತ ಕನ್ಸಿಡ್ರೇಷನ್ ವ್ಯಾಲ್ಯೂ. ನೀವು ಯಾವ ಅಮೌಂಟಿಗೆ ಡಾಕ್ಯುಮೆಂಟ್ನ ಪ ನಿವೇಶನವನ್ನು ಪರ್ಚೇಸ್ ಮಾಡ್ತಾ ಇದ್ದೀರಾ, ಎಕ್ಸಾಂಪಲ್ ನಿಮಗೆ ಹದಿನೇಳು ಲಕ್ಷ ಐವತ್ತು ಸಾವಿರ ಈ ಒಂದು ಅಮೌಂಟಿಗೆ ಒಂದು ಪ್ರಾಪರ್ಟಿಯನ್ನು ನೀವು ಪರ್ಚೇಸ್ ಮಾಡ್ತಾ ಇದ್ದರೆ ಆ ಹದಿನೇಳು ಲಕ್ಷ ಐವತ್ತು ಸಾವಿರಗೆ ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ನ ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ ನಿಮಗೆ ninety eight thousand amount stamp duty ಬರುತ್ತೆ. ಈ ಒಂದು ನೈಂಟಿ ಏಯ್ಟ್ ತೌಸಂಡ್ ಸ್ಟ್ಯಾಂಪ್ ಡ್ಯೂಟಿನ ನೀವು ಗೌರ್ಮೆಂಟ್ಗೆ ಪೇ ಮಾಡಬೇಕಾಗಿರುತ್ತೆ.
ಅದೇ ರೀತಿ ನಿಮಗೆ ಇಲ್ಲಿ ಬಂದ್ಬಿಟ್ಟು ಈ ಒಂದು ಪ್ರಾಪರ್ಟಿ ಯಾರಿಂದ ಯಾರಿಗೆ ಬಂದಿದೆ ಅಂತಕ್ಕಂಥ ಡೀಟೇಲ್ಸ್ನ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಅದೇ ರೀತಿ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ನಾಲ್ಕನೇ ಪೇಜು ನಾಲ್ಕನೇ ಪೇಜಿಗೆ ಬಂದ್ಬಿಟ್ಟು ನಿಮಗೆ ಇಲ್ಲೂ ಕೂಡ ಅದೇ ರೀತಿಯೇ ಡಾಕ್ಯುಮೆಂಟ್ ನಂಬರ್ ಮೆನ್ಷನ್ ಆಗಿರುತ್ತೆ, ಡೇಟು ಪ್ರತಿಯೊಂದು ಇಲ್ಲಿ ಡೀಟೇಲ್ಸ್ನ ಮೆನ್ಷನ್ ಆಗಿರುತ್ತೆ. ಇಲ್ಲಿ ಬಂದ್ಬಿಟ್ಟು ನಿಮಗೆ ನೋಂದಣಿ ಶುಲ್ಕ ಅಥವಾ ರಿಜಿಸ್ಟ್ರೇಷನ್ ಫೀ ಅಂತ ಹೇಳ್ತೀವಿ, ಸ್ಟ್ಯಾಂಪ್ ಡ್ಯೂಟಿ ಅದರ ಜೊತೆಗೆ ರಿಜಿಸ್ಟ್ರೇಷನ್ ಫೀ ಬಂದ್ಬಿಟ್ಟು ನಿಮಗೆ ಒನ್ ಪರ್ಸೆಂಟ್ ಇರುತ್ತೆ, one percent on consideration amount. ಇವಾಗ ಹದಿನೇಳು ಲಕ್ಷ ಐವತ್ತು ಸಾವಿರಗೆ ನೀವು ಒಂದು ಪ್ರಾಪರ್ಟಿನ ಖರೀದಿ ಮಾಡ್ತಾ ಇದ್ದೀರ ಅಂದ್ರೆ ಅದಕ್ಕೆ ಒನ್ ಪರ್ಸೆಂಟ್ ಅಂದರೆ ಹದಿನೇಳು ಸಾವಿರದ ಐದುನೂರು ರೂಪಾಯಿ ನೀವು ಇದು ಬಂದ್ಬಿಟ್ಟು ರಿಜಿಸ್ಟ್ರೇಷನ್ ಫೀ ಆಗಿರುತ್ತೆ. ಇದು ಫಿಕ್ಸ್. ಇದು ನೀವು ಯಾವುದೇ ಒಂದು ಪ್ರಾಪರ್ಟಿನ ತೊಗೊಳ್ಳಿ, ಎಷ್ಟೇ ವ್ಯಾಲ್ಯೂ ತೊಗೊಳ್ಳಿ, ಅದಕ್ಕೆ ಒನ್ ಪರ್ಸೆಂಟ್ ಏನಿರುತ್ತೆ ಬೈ ಡಿಫಾಲ್ಟ್ ನಿಮಗೆ one percent registration fee apply ಆಗೇ ಆಗುತ್ತೆ. ಸೊ ಅದೇ ರೀತಿ ನಿಮಗೆ ಮಿಸ್ಲೇನಿಯಸ್ ಚಾರ್ಜಸ್ ಇರುತ್ತೆ, ಸೇವಾ ಶುಲ್ಕ, ಸೆಸ್ಸು, ಸರ್ಚ ಸರ್ಚಾರ್ಜ್ ಅಂತ ಬರುತ್ತೆ. ಸೊ ಎಲ್ಲ ಕೂಡ್ಬಿಟ್ಟು ಅಮೌಂಟ್ ನಿಮಗೆ ಒಂದು ಇಲ್ಲಿರುತ್ತೆ. ಸೊ ನೀವು ಟೋಟಲ್ ಅಮೌಂಟು ಬಂದುಬಿಟ್ಟು ಗೌರ್ಮೆಂಟಿಗೆ ಪೇ ಮಾಡಬೇಕಾಗಿರೋದು ಒಂದು ರಿಜಿಸ್ಟ್ರೇಷನ್ ಫೀ ಪ್ಲಸ್ ಸೇವಾ ಶುಲ್ಕ, ಮಿಸ್ಲೇನಿಯಸ್ ಚಾರ್ಜಸ್ ಅಂತ ಹೇಳ್ತೀವಿ. ಇದ್ರ ಜೊತೆಗೆ ಸ್ಟ್ಯಾಂಪ್ ಡ್ಯೂಟಿ ಬಂದುಬಿಟ್ಟು five point six percent. Overall ನಿಮಗೆ ಬಂದುಬಿಟ್ಟು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಅಥವಾ ಸಿಕ್ಸ್ ಪಾಯಿಂಟ್ ಸೆವೆನ್ ಪರ್ಸೆಂಟು ಏನು ಸ್ಟ್ಯಾಂಪ್ ಡ್ಯೂಟಿ ಅಥವಾ ಗೌರ್ಮೆಂಟ್ ಫೀಸ್ನ ತುಂಬಬೇಕಾಗಿರುತ್ತೆ. ಅದೇ ರೀತಿ ನಿಮಗೆ ಇಲ್ಲಿ ಈ ಒಂದು ದಸ್ತಾವೇಜನ್ನು ಯಾರು ಬಂದ್ಬಿಟ್ಟು ಅಂದರೆ ನಿಮಗೆ ರಿಜಿಸ್ಟ್ರೇಷನ್ ಮಾಡಿಸೋಕ್ಕೆ ಅಪ್ರೋಚ್ ಆಗಿರೋದು ಅಂದರೆ ಎಕ್ಸಿಕ್ಯೂ ಎಕ್ಸಿಕ್ಯೂಟೆಂಟ್ ಅಂತ ಹೇಳ್ತೀವಿ ನಾವು. ಅದೇ ರೀತಿ ಈ ಪ್ರಾಪರ್ಟಿನ ಈಗ ಜನರಲ್ ಆಗಿ ಯಾರು ಬಂದ್ಬಿಟ್ಟು ಹಾಜರಿಪಡಿಸಿರ್ತಕ್ಕಂಥ ಅಂದರೆ ಇವರು ಇವರಿಂದ ಹಾಜರು ಮಾಡಲ್ಪಟ್ಟಿದೆ ಅಂದರೆ ಇದು ಜನರಲ್ ಆಗಿ ಏನಿರುತ್ತೆ, ಪರ್ಚೇಸರೇ ಬಂದ್ಬಿಟ್ಟು ಪರ್ಚೇಸರ್ ಡೀಟೇಲ್ಸು ಇಲ್ಲಿ ಬಂದಿರುತ್ತೆ. ಪರ್ಚೇಸರ್ ಡೀಟೇಲ್ಸು, ಅವರ ಭಾವಚಿತ್ರ, ಅದೇ ರೀತಿ ತಮ್ಮ ಇಂಪ್ರೆಷನ್ನು, ಹಾಗೆ ಸಿಗ್ನೇಚರು. ನೆಕ್ಸ್ಟು ಇಲ್ಲಿ ಬಂದ್ಬಿಟ್ಟು ಡೀಟೇಲ್ಸು ಅಂತಂದರೆ ನಿಮಗೆ ಪರ್ಚೇಸರ್ ಯಾರಿದ್ದಾರೆ ಅವ್ರ ಡೀಟೇಲ್ಸು, ಅವ್ರ ಫೋಟೋ ಇರುತ್ತೆ, ತಮ್ಮ ಇಂಪ್ರೆಷನು, ಸಿಗ್ನೇಚರು. ನೆಕ್ಸ್ಟು ಸೆಕೆಂಡಿಗೆ ಸೆಲ್ಲರ್ದು, ಅದೇ ರೀತಿ ಸೆಲ್ಲರ್ ಡೀಟೇಲ್ಸು, ಅವರ ಭಾವಚಿತ್ರ, ಅದೇ ರೀತಿ ಅವ್ರ ತಮ್ಮ ಇಂಪ್ರೆಷನು ಮತ್ತು ಸಿಗ್ನೇಚರು ಇಲ್ಲಿ ಬಂದಿರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನೀವು ಇದಾದ ಮೇಲೆ ಬೇರೆ ಏನೇನು ನೋಡಬೇಕು, ನೀವು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ ನಿಮಗೆ ಇದರಲ್ಲಿ ನೋಂದಣಿ ಶುಲ್ಕ ಮತ್ತು ಸ್ಟ್ಯಾಂಪ್ ಡ್ಯೂಟಿನ ಏನಕ್ಕೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂತಂದರೆ ತುಂಬ ಸಲ ಏನಾಗಿರುತ್ತೆ, ಯಾವುದೇ ಒಂದು ಡೀಡ್ಗಳಲ್ಲಿ ಈ ಒಂದು ಸ್ಟ್ಯಾಂಪ್ ಡ್ಯೂಟಿ ಆಗಿರ್ಬೋದು ನಿಮಗೆ ಪ್ರಾಪರಾಗಿ ಪೇ ಮಾಡಿರೋದಿಲ್ಲ, ಅಂದರೆ ಫೈವ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಅಂದು ಕನ್ಸಿಡ್ರೇಷನ್ ಪೇ ಆಗಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗಿರುತ್ತೆ, ಸಬ್ ರಿಜಿಸ್ಟರ್ ಆಫೀಸಿಂದ ಸಂಬಂಧಪಟ್ಟ ಸಬ್ ರಿಜಿಸ್ಟರ್, ಇದರಲ್ಲಿ ಏನಾಗಿದೆ ದೊಡ್ಡಬಳ್ಳಾಪುರ ಸಬ್ ರಿಜಿಸ್ಟ್ರು ಇವರು ಆಡಿಟ್ ಮಾಡಬೇಕಾದ್ರೆ ಈ ರೀತಿ ಏನಾದರೂ ಶಾರ್ಟ್ ಫಾಲ್ ಬಂತು ಅಂದರೆ ಸ್ಟ್ಯಾಂಪ್ ಡ್ಯೂಟಿ ಪ್ರಾಪರಾಗಿ ಕಟ್ಟಿಲ್ಲ ಅಂತಂದರೆ ಏನಾಗುತ್ತೆ, ಅವರು ಇಮಿಡಿಯೇಟು ಇವರ ಡೀಟೇಲ್ಸ್ಗೆ ಏನು ಮಾಡ್ತಾರೆ, ಪರ್ಚೇಸರ್ ಯಾರಿದ್ದಾರೆ ಇಲ್ಲಿ ಅವ್ರ ಡೀಟೇ ಅಡ್ರೆಸ್ಗೆ ಒಂದು ನೋಟಿಸನ್ನು ಇಶ್ಯೂ ಮಾಡ್ತಾರೆ. ಏನಂತ, ಪ್ರಾಪರ್ಟಿ ನೀವು ಏನು ಕನ್ ಪ್ರಾಪರ್ಟಿನ ಪರ್ಚೇಸ್ ಮಾಡಿದಾರ ಅದರ ಸೇಲ್ ಡೀಡು, ಅದರ ಸೇಲ್ ಡೀಡ್ ಮೇಲೆ ನಿಮಗೆ ಪ್ರಾಪರಾಗಿ ಸ್ಟ್ಯಾಂಪ್ ಡ್ಯೂಟಿನ ಪೇ ಮಾಡಿಲ್ಲ, ಸೊ ಅದಕ್ಕಾಗಿ ಪ್ರಾಪರಾಗಿ ಸ್ಟ್ಯಾಂಪ್ ಡ್ಯೂಟಿನ ಪೇ ಮಾಡಿ ಅಂತಂದ್ಬಿಟ್ಟು ನೋ ನೋಟಿಸ್ ಇಶ್ಯೂ ಆಗುತ್ತೆ. ಸೊ ಅದಕ್ಕೋಸ್ಕರ ಇವೆಲ್ಲವನ್ನು ನೀವು ಏನು ಮಾಡಬೇಕು, ಸರಿಯಾಗಿ ಚೆಕ್ ಮಾಡ್ಕೊಳ್ಬೇಕಾಗುತ್ತದೆ.
ಅದೇ ರೀತಿ ನಿಮಗೆ ನೆಕ್ಸ್ಟ್ ಪೇಜು ಬಂತು ಅಂತಂದರೆ ನಾಲ್ಕು, ಐದು, ಆರನೇ ಪೇಜಿಗೆ ಜನರಲ್ ಆಗಿ ಇಲ್ಲಿ ಏನಾಗಿರುತ್ತೆ ನಿಮಗೆ ಮೊದಲಿಗೆ ವಿಟ್ನೆಸ್ಗಳು, ಸಾಕ್ಷಿಗಳಂತ ಏನಂತೀವಿ, ಇಬ್ಬರು ಸಾಕ್ಷಿಗಳು ಇವಾಗ ಕಡ್ಡಾಯವಾಗಿ ಬೇಕು. ಅವರ ಆಧಾರ್ ಡೀಟೇಲ್ಸ್ ಇರಬೇಕು. ಅದೇ ರೀತಿ ಅವರ ಸಿಗ್ನೇಚರ್ನ ಇಲ್ಲಿ ಕ್ಯಾಪ್ಚರ್ ಮಾಡಲಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಏನಿದೆ ಬಾಕ್ಸಲ್ಲಿ, ಇದು ತುಂಬ ಇಂಪಾರ್ಟೆಂಟು ನಿಮಗೆ. ಮೊದಲಿಗೆ ಬಂದ್ಬಿಟ್ಟು ಇದೇನಿದೆ ಡಿ ಬಿ ಪಿ ಅನ್ನೋದು ದೊಡ್ಡಬಳ್ಳಾಪುರ, ಅಂದರೆ ಇದು ಯಾವಾಗಲೂ ಸಬ್ ರಿಜಿಸ್ಟರ್ ನೇಮ್ನ ಸೂಚಿಸ್ತದೆ. ಅದೇ ರೀತಿ ಒನ್ ಅಂತಿದೆ, ಇದು ಬಂದ್ಬಿಟ್ಟು ಬುಕ್ ನಂಬರ್ ಅಂತ ಹೇಳ್ತೀವಿ ನಾವು. ಜನರಲ್ ಆಗಿ ನಮ್ಮ ಇದರಲ್ಲಿ book one two three four ಅಂತ ಈ ರೀತಿ ನಿಮಗೆ ಬರುತ್ತೆ. ಇದರಲ್ಲಿ ಯಾವ್ಯಾವ ದಾಖಲೆಗಳು ಯಾವ್ಯಾವ ಬುಕ್ಕಲ್ಲಿ ಎಂಟ್ರಿ ಮಾಡಬೇಕು ಅನ್ನೋದು ಒಂದು ಕಾನೂನು ಇರುತ್ತೆ. ಸೊ ಅದರ ಪ್ರಕಾರ ಜನರಲ್ ಆಗಿ ಟೈಟಲ್ ಡಾಕ್ಯುಮೆಂಟ್ಸ್ ಏನಿರುತ್ತೆ, ಸೇಲು, ಗಿಫ್ಟು, ಪಾರ್ಟಿಷನು ಇವೆಲ್ಲವನ್ನು ಕೂಡ ಏನು ಮಾಡಲಾಗುತ್ತೆ, ಬುಕ್ ನಂಬರ್ ಒನ್ನಲ್ಲಿ ರಿಜಿಸ್ಟರ್ ಮಾಡಲಾಗುತ್ತೆ. ಅದೇ ರೀತಿ ಜನರಲ್ ಪವರ್ ಆಫ್ ಅಟಾರ್ನಿ ಅಂತ ಹೇಳ್ತೀವಿ, ವಿಲ್ ಅಂತ ಹೇಳ್ತೀವಿ, ಅವು ಬಂದ್ಬಿಟ್ಟು ನಿಮಗೆ ಬುಕ್ ಫೋರು, ಬುಕ್ ತ್ರೀಯಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಸೊ ಆ ಅಂಥ ಎಲ್ಲ ದಾಖಲೆಗಳು ಏನಾಗುತ್ತೆ, ಅಪಾರ್ಟ್ ಫ್ರಮ್ ಈ ಬುಕ್ ಒನ್ ಬಿಟ್ಟು ಬೇರೆ ಬುಕ್ ಟೂ, ತ್ರೀ, ಫೋರಲ್ಲಿ ಏನು ಎಂಟ್ರಿ ಆಗಿರುತ್ತೆ ಅಥವಾ ದಾಖಲೆ ಆಗಿರುತ್ತೆ, ಅಂಥ ಡಾಕ್ಯುಮೆಂಟ್ಗಳು ನಮಗೆ ಎನ್ಕಂಬರೆನ್ಸ್ ಸರ್ಟಿಫಿಕೇಟಲ್ಲಿ ಸರ್ಚ್ ಮಾಡಲಿಕ್ಕೆ ಸಿಗೋದಿಲ್ಲ. ನೆಕ್ಸ್ಟು ಅದೇ ರೀತಿ ನೆಕ್ಸ್ಟ್ ಬಂದುಬಿಟ್ಟು ಇದು ಈ ಕಡೆ ಎಲ್ಲ ಏನಿರುತ್ತೆ ನಮಗೆ ಯಾರಿಂದ ಯಾರಿಗೆ ಬಂತು ಪ್ರಾಪರ್ಟಿ, ಅದೇ ರೀತಿ ಜನರಲ್ ಕ್ಲಾಸಸ್ ಎಲ್ಲ ಇರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ನೀವು ನೋಡಬೇಕಾಗಿರೋದು ಪೇಮೆಂಟ್ ರಿಲೇಟೆಡು. ಇಲ್ಲಿ ಟೋಟಲ್ ಕನ್ಸಿಡ್ರೇಷನ್ ಎಷ್ಟಿದೆ ಅಮೌಂಟು, ಸೊ ಅದಕ್ಕೆ ಯಾವ್ಯಾವ ಡೇಟ್ಗೆ ಎಷ್ಟು ಅಮೌಂಟ್ನ ಪೇ ಆಗಿದೆ ಅನ್ನೋದು. ಮತ್ತು ಇನ್ನೊಂದು ಏನಾಗಿರುತ್ತೆ, ಈ ಒಂದು ಡೀಟೇಲ್ಸ್ ಏನಿದೆ ಈ ಒಂದು ಪೇಮೆಂಟ್ ಪಾರ್ಟಲ್ಲಿ ಇನ್ ಕೇಸ್ ಏನಾದರೂ ಪ್ರಾಪರ್ಟಿ ಪರ್ಚೇಸ್ ಮಾಡೋ ಟೈಮಲ್ಲಿ ಲೋನ್ ಏನಾದರೂ ತೊಗೊಂಡಿದ್ರೆ ಬ್ಯಾಂಕಲ್ಲಿ, ಇಲ್ಲಿ ಅದರ ಒಂದು ಡೀಟೇಲ್ಸ್ನ ಮೆನ್ಷನ್ ಆಗಿರುತ್ತೆ. ಸೊ ಇದನ್ನು ನೀವು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು, ಯಾಕೆಂದರೆ ಹದಿನೇಳು ಲಕ್ಷ ಐವತ್ತು ಸಾವಿರ ಇದನ್ನೆಲ್ಲನೂ ಆ್ಯಡ್ ಮಾಡಿದರೆ ನಿಮಗೆ ಟೋಟಲ್ ಅಮೌಂಟ್ ಬರಬೇಕು. ಸೊ ಇದನ್ನು ನೀವು ಕ್ರಾಸ್ ಚೆಕ್ ಮಾಡಬೇಕು. ನೆಕ್ಸ್ಟು ಅದಾದಮೇಲೆ ಇಂಪಾರ್ಟೆಂಟ್ ಬಂದುಬಿಟ್ಟು ಶೆಡ್ಯೂಲ್ ಪ್ರಾಪರ್ಟಿ. ಇಲ್ಲಿ ಏನಾಗಿರುತ್ತೆ, ನೀವು ಯಾವ ನಿವೇಶನವನ್ನು ತಗೋತಾ ಇದ್ದೀರಾ ಅದರ ಒಂದು ಕಂಪ್ಲೀಟ್ ಡೀಟೇಲ್ಸು ಇಲ್ಲಿರುತ್ತೆ. ಸೈಟ್ ನಂಬರ್ ಆಗಿರ್ಬೋದು, ಅಸೆಸ್ಮೆಂಟ್ ನಂಬರು, ಅದೇ ರೀತಿ ಖಾತಾ ನಂಬರ್ ಆಗಿರ್ಬೋದು. ಮತ್ತು ಇನ್ ಕೇಸ್ ಏನಾದರೂ ಲೇಔಟಿಂದ ನೀವು ಪರ್ಚೇಸ್ ಮಾಡಿ ಮಾಡ್ತಾ ಇದ್ದರೆ ಆ ಒಂದು ಲೇಔಟ್ನಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ ಏನಿರುತ್ತೆ, ಆ ಲ್ಯಾಂಡ್ನ ಸರ್ವೆ ನಂಬರು ಕನ್ವರ್ಟೆಡ್ ಆಗಿದೆ ಇಲ್ವೋ ಅನ್ನೋದು, ಸೊ ಎಲ್ಲವೂ ಕೂಡ ಇಲ್ಲಿ ಡೀಟೇಲ್ಸ್ ಇರುತ್ತೆ. ಅದರ ಜೊತೆಗೆ ಮೆಜರ್ಮೆಂಟು ಈಸ್ಟ್ ವೆಸ್ಟು ಎಷ್ಟಿದೆ, ಅದೇ ರೀತಿ ನಾರ್ತ್ ಸೌತ್ ಎಷ್ಟು ಬರುತ್ತೆ, ಟೋಟಲ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ಮೆನ್ಷನ್ ಆಗಿರುತ್ತೆ. ಸೊ ಇದನ್ನು ನೀವು ಕ್ರಾಸ್ ಚೆಕ್ ಮಾಡ್ಕೋಬೇಕು. ಈ ಒಂದು ಡೀಟೇಲ್ಸ್ ಏನಿದೆ, ಈ ಒಂದು ಡೀಟೇಲ್ಸ್ ನೀವು ಪ್ರಾಪರ್ಟಿ ವ್ಯಾಲ್ಯೂಯೇಟರ್ ಏನಿರ್ತಾರೆ, ಸೈಟ್ ಇಂಜಿನಿಯರ್ ಅಂತ ಹೇಳ್ತೀವಿ, ಸಿವಿಲ್ ಇಂಜಿನಿಯರ್ ಅಂತ ಹೇಳ್ತೀವಿ, ಅವರು ಸೈಟಿಗೆ ವಿಸಿಟ್ ಮಾಡಿ ನೋಡಿದಾಗ ಈ ಡಾಕ್ಯುಮೆಂಟಲ್ಲಿ ಇರ್ತಕ್ಕಂಥ ಮೆಜರ್ಮೆಂಟ್ ಆಗಿರ್ಬೋದು, ಇದು ಮ್ಯಾಚ್ ಆಗಬೇಕು ಡಾಕ್ಯುಮೆಂಟ್ಗೆ ಮತ್ತು ಆ್ಯಕ್ಚುಯಲ್ ಸೈಟ್ಗೆ ಮ್ಯಾಚ್ ಆಗಬೇಕು. ಅದೇ ರೀತಿ ನಿಮಗೆ ಬೌಂಡ್ರೀಸ್ ಇರುತ್ತೆ, is to, west, north, south. ಈ ಒಂದು ಬೌಂಡ್ರೀಸ್ ಕೂಡ ನಿಮಗೆ ಈ ಖಾತಾದಲ್ಲಿ, ಈಗೇನು ಲೇಟೆಸ್ಟಾಗಿ ಇಶ್ಯೂ ಮಾಡ್ತಿದ್ದಾರೆ, ಈ ಖಾತಾದಲ್ಲಿ ಕೂಡ ಇದು ಮ್ಯಾಚ್ ಆಗಬೇಕು ಮತ್ತು ಆ್ಯಕ್ಚುಯಲ್ ಸೈಟಲ್ಲೂ ಕೂಡ ಮ್ಯಾಚ್ ಆಗಬೇಕಾಗಿರುತ್ತೆ. ಅದೇ ರೀತಿ ಇಲ್ಲಿ ಸೆಲ್ಲರ್ ನೇಮ್ ಇರುತ್ತೆ, ಸಿಗ್ನೇಚರು, ನೆಕ್ಸ್ಟು ಪರ್ಚೇಸರ್ ಸಿಗ್ನೇಚರು, ಇಲ್ಲಿ ವಿಟ್ನೆಸ್ಗಳು. ಇಷ್ಟೊಂದು ಡಾಕು ಡೀಟೇಲ್ಸ್ ನೀವು ಒಂದು ಸೇಲ್ ಡೀಡಲ್ಲಿ ನೋಡಬೇಕಾಗಿರುತ್ತೆ.